ಆಕಾಶವಾಣಿ. ಮೂವತ್ತಾರನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಅಂಗವಾಗಿ ಸಾರಿಗೆ ಇಲಾಖೆಯ ಶಿವಮೊಗ್ಗ ವಿಭಾಗದ ಜಂಟಿ ಸಾರಿಗೆ ಆಯುಕ್ತರಾದ ಭೀಮನಗೌಡ ಪಾಟೀಲ್ ಹಾಗೂ ಶಿವಮೊಗ್ಗದ R.T.O. ಮುರುಗೇಂದ್ರ ಶಿರೋಳ್ಕರ್ ಅವರೊಂದಿಗೆ ವಿಶೇಷ ಸಂವಾದ. ಈ ಸಂವಾದವನ್ನು ನಡೆಸಿಕೊಡುತ್ತಾರೆ ಆಕಾಶವಾಣಿ ಭದ್ರಾವತಿ ಮತ್ತು ಚಿತ್ರದುರ್ಗದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೇಳುಗರೆ, ಮೂವತ್ತಾರನೆಯ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ನಡೀತಾ ಇರೋದು ನಿಮಗೆಲ್ಲ ಗೊತ್ತೇ ಇದೆ. ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆಯ ಅಂಗವಾಗಿ ಹತ್ತು ಹಲವು ಜಾಗೃತಿ ಕಾರ್ಯಕ್ರಮಗಳನ್ನು ಸಾರಿಗೆ ಇಲಾಖೆ ಮಾಡ್ತಾ ಇರುತ್ತೆ. ಆದರೆ ಈ ಅಪಘಾತಗಳು ಸಂಭವಿಸುವುದಕ್ಕೆ ಹತ್ತು ಹಲವು ಕಾರಣಗಳಿರುತ್ತೆ. ಯಾವ್ಯಾವ ರೀತಿ ಕಾರಣಗಳು ಅನ್ನೋದನ್ನು ನಮ್ಮ ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ತಾ ಇದ್ವಿ. ನಮ್ಮ ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಇದ್ದಂಥವರು ಭೀಮನಗೌಡ ಪಾಟೀಲ್, ಜಂಟಿ ಸಾರಿಗೆ ಆಯುಕ್ತರು, ಶಿವಮೊಗ್ಗ ವಿಭಾಗ, ಹಾಗೂ ಶಿವಮೊಗ್ಗದ ಆರ್ ಟಿ ಒ ಆದಂತಹ ಮುರುಗೇಂದ್ರ ಶಿರೋಳ್ಕರ್ ಅವರು ಕೂಡ. ತಮ್ಮಿಬ್ಬರಿಗೂ ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ಕಾರಗಳು.
ತಾವಿಬ್ಬರೂ ನಮ್ಮ ಹಿಂದಿನ ಕಾರ್ಯಕ್ರಮದಲ್ಲಿ ಈ ಅಪಘಾತಗಳು ಹೇಗೆ ಸಂಭವಿಸುತ್ತೆ ಅನ್ನೋದ್ರ ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ತಿಳಿಸ್ತಾ ಇದ್ರಿ. ಇಂದು ಮುಂದುವರೆದು ಇನ್ನಷ್ಟು ಮಾಹಿತಿಯನ್ನು ಕೊಡೋಣ. ಈಗ ಭೀಮನಗೌಡ ಪಾಟೀಲ್, ಯಾವುದೇ ಒಂದು ಸಪ್ತಾಹ ಇರ್ಬೋದು, ಪಾಕ್ಷಿಕ ಇರ್ಬೋದು, ಇಲ್ಲ ಮಾಸಾಚರಣೆ ಇರ್ಬೋದು, ಇದನ್ನು ನಡೆಸುವಂಥ ಸಂದರ್ಭದಲ್ಲಿ ಒಂದು ಧ್ಯೇಯ ವಾಕ್ಯಗಳನ್ನು ಇಟ್ಟುಕೊಂಡೇನೆ ಈ ಒಂದು ಆಚರಣೆಯನ್ನು ಮಾಡುವಂಥದ್ದು ಸಂಪ್ರದಾಯ. ಹಾಗಿದ್ರೆ ಈ ಸಾರಿಯ ಧ್ಯೇಯ ವಾಕ್ಯ ಏನಿದೆ?
ಸಡಕ್ ಸುರಕ್ಷಾ ಜೀವನ್ ರಕ್ಷಾ ಎಂಬ ಧ್ಯೇಯ ವಾಕ್ಯದೊಂದಿಗೆ ನಾವು ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆಯನ್ನು ಆಚರಿಸ್ತಾ ಇದ್ದೀವಿ.
ಸಡಕ್ ಸುರಕ್ಷಾ ಜೀವನ್ ರಕ್ಷಾ, ಇದು ತಮ್ಮ ಈ ವರ್ಷದ ಧ್ಯೇಯ ವಾಕ್ಯ ಅಂತ ಅಂದ್ಬಿಟ್ರಿ ಭೀಮನಗೌಡ ಪಾಟೀಲ್ರೆ. ಹಾಗೆಯೇ ಯಾವುದೇ ಒಂದು ಜೀವನ ರಕ್ಷಣೆಯಲ್ಲಿ ಇರಬೇಕು, ಸುರಕ್ಷಿತವಾಗಿ ಹೋಗಬೇಕು ಅಂತಂದರೆ ವಾಹನ ಚಲಾವಣೆ ಮಾಡುವಾಗ ವಾಹನದ ಮಿತಿಯೂ ಕೂಡ ಇಂತಿಷ್ಟು ಇರಬೇಕು ಅಂತ ಏನಾದರೂ ತಮ್ಮ ನಿಯಮ ಹೇಳುತ್ತಾ?
ಒಂದು ರಸ್ತೆ ಹಾಗೂ ಒಂದು ವೆಹಿಕಲ್ಗೆ ನಿಗದಿತವಾದಂಥ ಸ್ಪೀಡ್ ಅದಕ್ಕೆ ಇರುತ್ತೆ. ಈಗ ನಾವು ಒಂದು ಬೈಕನ್ನು ಒಂದು ಸುಮಾರು ಒಂದು ಐವತ್ತರಿಂದ ಅರವತ್ತರಲ್ಲಿ ಡ್ರೈವ್ ಮಾಡ್ತಾ ಇದ್ದಾಗ ನಾವು ಕಂಟ್ರೋಲ್ ಮಾಡ್ಕೋಬೋದು. ಅದೇ ಥರನಾಗಿ ಕಾರು ಎಂಬತ್ತು ಸ್ಪೀಡಲ್ಲಿ ನಾವು ಡ್ರೈವ್ ಮಾಡ್ತಾ ಇದ್ದರೆ ನಾವು ವೆಹಿಕಲನ್ನು ಕಂಟ್ರೋಲ್ ಮಾಡಬಹುದು. ಸಡನ್ನಾಗಿ ಯಾವುದೇ ಪ್ರಾಣಿ ಆಗಲಿ, ಸಡನ್ನಾಗಿ ಯಾವುದೇ ವೆಹಿಕಲ್ ಬರೋದ್ರಾಗಲಿ, ಪಾದಚಾರಿಗಳು ಅಡ್ಡ ಬರೋದ್ರಾಗಲಿ, ಆವಾಗ ಸಡನ್ನಾಗಿ ಬಂದರೆ ನಾವು ಬ್ರೇಕ್ ಅಪ್ಲೈ ಮಾಡಿ ವಾಹನವನ್ನು ಚ ನಿಲ್ಲಿಸಬಹುದು. ಅಂದರೆ ಇದು ಏನಾಗುತ್ತೆ, ಓವರ್ ಸ್ಪೀಡು ಮಾಡೋದ್ರಿಂದ ನಾವು ಬ್ರೇಕ್ ಅಪ್ಲೈ ಮಾಡಿದಾಗೂ ಸದಕ ವಾಹನ ನಿಲ್ಲೋದಿಲ್ಲ. ಮುಂದಿನವರ ಬರುವಂಥ ವಾಹನಗಳಿಗೆ ನಾವು ಡ ಒಂದು ಅಪಘಾತವನ್ನು ಮಾಡ ಮಾಡಬೇಕಾಗುತ್ತದೆ. ಹೀಗಾಗಿ
ಅಂದರೆ ವೇಗದ ಮಿತಿ ಇಂತಿಷ್ಟು ಅಂತ ಪ್ರತಿಯೊಂದು ವಾಹನಕ್ಕೂ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಆ ವಾಹನದ ವೇಗದ ಮಿತಿಯನ್ನು ಅರಿತು ಇತಿ ಮಿತಿಯಲ್ಲಿ ಅವರು ವಾಹನವನ್ನು ಚಲಾಯಿಸಿದಾಗ ಅಪಘಾತಗಳ ಸಂಖ್ಯೆ ಕಡಿಮೆ ಆಗಬಹುದಕ್ಕೆ ಸಾಧ್ಯತೆ ಇದೆ.
ಹೌದು.
ಇನ್ನು ಭಾಳ ಸಂದರ್ಭದಲ್ಲಿ ಏನು ಮಾಡ್ಬಿಡ್ತೀವಿ ಅಂತಂದರೆ, ನಮ್ದು ಹೇಗೂ ಇಂಡಿಕೇಟರ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಇಂಡಿಕೇಟರ್ ಹಾಕ್ಬಿಟ್ಟು ರೋಡ್ ಕ್ರಾಸ್ ಮಾಡೋದು ಇಲ್ಲ ಮುಂದಕ್ಕೆ ಓವರ್ಟೇಕ್ ಮಾಡೋದು ಎಲ್ಲ ಮಾಡ್ತಿರ್ತೀವಿ. ಬರೀ ಇಂಡಿಕೇಟರ್ ಅಷ್ಟೇ ಸಾಲುತ್ತಾ?
ಇಲ್ಲ, ಇಂಡಿಕೇಟ್ರು ಸಾಲುತ್ತೆ. ಬಟ್ ಅದನ್ನು ಹಿಂದಿನವರು ಸದಕ್ಕೆ ಅದನ್ನು ನೋಡ್ತಾ ಇರಬೇಕು. ಅಂದರೆ ಸಮಚಿತ್ತದಿಂದ ವಾಹನವನ್ನು ಚಲಾಯಿಸಿದಾಗ ಮಾತ್ರ ಅದನ್ನು ನಾವು ಇಂಡಿಕೇಟ್ರ್ ಅವನು ಮುಂದಿನ ವೆಹಿಕಲ್ ಇಂಡಿಕೇಟ್ರ್ ಹಾಕಿದಾಗ ನೋಡಬಹುದು.
ಹೌದು
ಹೀಗಾಗಿ ಎಲ್ಲರೂ ಸಮಚಿತ್ತದಿಂದ ಮಾತ್ರ ವಾಹನವನ್ನು ಚಲಾಯಿಸಬೇಕು. ಹಾಗೂ ಕೂಡ ಹ್ಯಾಂಡ್ ಹ್ಯಾಂಡ್ ಸಿಗ್ನಲ್ಸ್ ಕೂಡ ನಾವು ಯೂಸ್ ಮಾಡಬಹುದು ಇಂಡಿಕೇಟರ್ ಜೊತೆ. ಬಟ್ ಏನಾಗುತ್ತೆ, ಹ್ಯಾಂಡ್ ಸಿಗ್ನಲ್ ಯೂಸ್ ಮಾಡುವಾಗ ಈಗ ಬೇರೆ ವೆಹಿಕಲ್ಗೆ ನಾವು ಹ್ಯಾಂಡ್ ಸಿಗ್ನಲ್ಸ್ ಯೂಸ್ ಮಾಡೋಕ್ಕಾಗಲ್ಲ. ಕೆಲವೊಂದು ಟ್ರ್ಯಾಕ್ಟರ್ ಆಗಲಿ ಕಾಣಿಸೋಲ್ಲ.
ಹೌದು, ಕಾಣಿಸೋದೇ ಇಲ್ವಲ್ಲ ಅದು ಹ್ಯಾಂಡ್ ಸಿಗ್ನಲ್.
ಅದಕ್ಕಾಗಿ ಕಡ್ಡಾಯವಾಗಿ ಇಂಡಿಕೇಟರ್ ಜೊತೆನೂ ಹ್ಯಾಂಡ್ ಸಿಗ್ನಲ್ ಯೂಸ್ ಮಾಡೋದು ಉತ್ತಮ. ಬಟ್ ನಾವು ಎಲ್ಲರೂ ಸಮಚಿತ್ತದಿಂದ ವಾಹನ ಓಡಿಸಿದಾಗ ಮಾತ್ರ ಅವರು ಇಂಡಿಕೇಟರ್ ಹಾಕಿದ್ದು, ಬೇರೆ ಸಿಗ್ನಲ್ ಕೊಟ್ಟದ್ದು ವಾಹನ ಚಲಾಯಿಸಿದ ಮಾತ್ರ ಗೊತ್ತಾಗುತ್ತೆ.
ಒಂದಿದೆ ಪಾಟೀಲ್, ನೀವು ಹೇಳ್ತಿದ್ದಾಗ ಟ್ರ್ಯಾಕ್ಟರ್ಗಳಿಗೆ ಇಂಡಿಕೇಟರ್ ಹಾಕೋದು ಕಷ್ಟ ಇದೆ. ಯಾಕೆಂತಂದ್ರೆ ಅವ್ರು ಹಿಂದ್ಗಡೆ ಎಲ್ಲಿ ಹಾಕೊಳ್ಳೋ ಅಂಥದ್ದು ಒಂದು ದೊಡ್ಡ ಒಂದು ಬಾಕ್ಸ್ ಹಾಕೊಂಡ್ಬಂದ್ಬಿಟ್ಟಿರ್ತಾರೆ, ಅದಕ್ಕೆ ಇಂಡಿಕೇಟರ್ ಇರೋದೇ ಇಲ್ಲ.
ಹೌದು
ಮುಂದ್ಗಡೆಯಿಂದ ಹ್ಯಾಂಡ್ ಸಿಗ್ನಲ್ ಮಾಡಿಸಿದ್ರೆ ಹಿಂದೆ ಬರೋನಿಗೆ ಕಾಣಿಸೋದು ಇಲ್ಲ.
ಹೌದು.
ಇದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕಲ್ಲ.
ಇಲ್ಲ, ಸಾರ್ವಜನಿಕರು ಅಥವಾ ರೈತರಾಗಲಿ ಈಗ ಏನು ಮಾಡ್ಬೇಕಂದ್ರೆ ಟ್ರ್ಯಾಕ್ಟರ್ಗೆ ಕಡ್ಡಾಯವಾಗಿ ಅವ್ರದ್ದು ಇಂಡಿಕೇಟ್ರ್ ಆಗಲಿ, ಲೈಟಿಂಗ್ ವ್ಯವಸ್ಥೆ ಆಗಲಿ, ಎಲ್ಲ ವೆಹಿಕಲ್ಲು ಒಂದು ಸುಸ್ಥಿತಿಯಲ್ಲಿ ಇಡಬೇಕು. ಯಾಕಂದರೆ ಈಗೇನಾಗುತ್ತೆ, ಆಕ್ಸಿಡೆಂಟ್ಸು ಹೇಳೋಕ್ಕಾಗಲ್ಲ ಯಾವ ಟೈಮಲ್ಲಿ ಎಂಥ ಸಮಯದಲ್ಲಿ ಬರುತ್ತೆ ಅಂಥೇಳಿ. ಹಾಗಾಗಿ ಅವರು ಇಂಡಿಕೇಟರ್ಸಲ್ಲಾಗಲಿ ಮತ್ತು ಲೈಟ್ಸ್ಗಳನ್ನಾಗಲಿ ಸರಿಯಾಗಿ ಇಟ್ಕೊಂಡು ಸುಸ್ಥಿತಿಯಲ್ಲಿ ಇಟ್ಟಾಗ ಮಾತ್ರ ಇಂಥ ಅಪಘಾತಗಳನ್ನು ನಾವು ಕಡಿಮೆ ಮಾಡಬಹುದು.
ಹಾಗೆಯೇ ಶಿರೋಳ್ಕರ್ ಅವರೇ, ಇನ್ನೊಂದಿದೆ, ಪಾದಚಾರಿಗಳು ಎಲ್ಲೆಂದರಲ್ಲಿ ಈ ರಸ್ತೆಯನ್ನು ದಾಟೋದಕ್ಕೆ ಅವಕಾಶ ಇದೆಯಾ?
ಒಂದು ಜಿಬ್ರಾ ಕ್ರಾಸ್ ಕ್ರಾಸಿಂಗ್ ಅಂತ ಬರ್ತದೆ. ಅಲ್ಲಿಂದನೇ ಅದು ಒಂದು ಜಂಕ್ಷನಲ್ಲಿ ಪಾದಚಾರಿಗಳು ಅದು ಸಿಗ್ನಲ್ ಇರ್ತದೆ. ಸಿಗ್ನಲ್ ಅದನ್ನು ನೋಡಿಕೊಂಡು ವೆಹಿಕಲ್ ಎಲ್ಲ ಸ್ಟಾಪ್ ಆದಮೇಲೆ ಅವ್ರಿಗೆ ಅವ್ರಿಗಾಗಿಯೇ ಅದು ಸಿಗ್ನಲ್
ಇದು ಸಿಗ್ನಲ್ನಲ್ಲಿ ಆಯಿತು. ಸಿಗ್ನಲಲ್ಲಿ ಆದರೆ ಪೆಡೆಸ್ಟ್ರಿಯನ್ ಲೈನ್ ಅಂತಲೇ ಒಂದು ಕೊಟ್ಟಿರ್ತೀರಿ.
ಲೈನಲ್ಲಿ ಹೋಗ್ಬೋದು.
ಆದರೆ ಭಾಳಷ್ಟು ಸಂದರ್ಭಗಳಲ್ಲಿ ಸಿಗ್ನಲ್ನಲ್ಲಿ ಅಷ್ಟೇ ಅಲ್ಲ, ಬೇರೆ ಕಡೆಯಲ್ಲೂ ಕೂಡ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ರಸ್ತೆಯನ್ನು ದಾಟಬೇಕಾಗುತ್ತೆ. ಆಗ ಆ ಒಂದು ಪಾದಚಾರಿ ಯಾವ ರೀತಿಯ ಎಚ್ಚರಿಕೆ ಕ್ರಮವನ್ನು ತಗೋಬೇಕು?
ಹ್ಞೂ ಆ್ಯಕ್ಚುಲಿ ಪಾದಚಾರಿಗಳು ರಸ್ತೆನ ದಾಟುವಾಗ ಭಾಳ ಭಾಳಷ್ಟು ಕೇರ್ಫುಲ್ ಆಗಿರಬೇಕು. ಯಾಕಂದರೆ ಬೆ ಎರಡೂ ತಮ್ಮದು ಎರಡೂ ಕಡೆಯಿಂದ ವೆಹಿಕಲ್ ಬರ್ತದೆ ಇಲ್ಲೋ ಅದನ್ನು ಕಂಪಲ್ಸರಿ ನೋಡಬೇಕು. ಮತ್ತು ಸಾಕಷ್ಟು ಡಿಸ್ಟೆನ್ಸಲ್ಲಿ ಇದೆ ನೋಡಬೇಕು. ಅದನ್ನು ತಿಳ್ಕೊಂಡೇ ಅದನ್ನು ನಾವು ಅದನ್ನು ರೋಡ್ ಕ್ರಾಸ್ ಮಾಡ್ತೀವಿ ಇಲ್ಲೋ ಅಷ್ಟು ಸಮಯದಲ್ಲಿ ಅದನ್ನು ಜಜ್ಮೆಂಟ್ ಮಾಡಿ ಅದನ್ನು ಕ್ರಾಸ್ ಮಾಡಬೇಕು. ಮತ್ತು ಸ ರಾತ್ರಿ ಸಮಯದಲ್ಲಿ ಅಥವಾ ಬೆಳಿಗ್ಗೆ ಒಂದು ಐದು ಗಂಟೆಯ ನಾ ಆರು ಗಂಟೆ ಈ ಸಮಯದಲ್ಲಿ ವಾಕಿಂಗ್, ಈ ಎಸ್ಪೆಷಲಿ ಒಂದು ಸಿಕ್ಸ್ಟಿ ಇಯರ್ಸ್ ಈ ಹಿರಿಯರು ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್
ಅದೇನಾಗ್ತದೆ, ವೆಹಿಕಲ್ಸು ಆ ಮೂಮೆಂಟಲ್ಲೂ ಸಹ ಇನ್ನೂ ಕತ್ತಲೆ ಇರ್ತದೆ, ಬಟ್ ವೆಹಿಕಲ್ಸ್ ಮೂಮೆಂಟ್ ಇರ್ತದೆ. ವೆಹಿಕಲ್ಸಲ್ಲಿ ಏನಾದರೂ ಫ್ರಂಟ್ ವೆಹಿಕಲ್ಸ್ ಬಂದರೆ ಆ ಲೈಟ್ನಿಂದ ಈ ಮನುಷ್ಯ ಕಾಣೋದಿಲ್ಲ, ಇವರು ಏನು ವಾಕಿಂಗ್ ಹೋಗ್ತಿರ್ತಾರೆ ಕಾಣೋದಿಲ್ಲ.
ಹೌದು, ಹಾಂ, ಅದನ್ನು ಕೂಡ ರಸ್ತೆ ಬದಿಯಲ್ಲಿ ಹೋಗ್ತಿರೋದು ಎಷ್ಟೋ ಸಂದರ್ಭದಲ್ಲಿ ಕಾಣಿಸೋದೇ ಇಲ್ಲ.
ಅಂಥ ಸಂದರ್ಭದಲ್ಲಿ ಕಾಣೋದಿಲ್ಲ. ಅಂಥ ಸಂದರ್ಭದಲ್ಲಿ ಸಹ ಅದು ಆಕ್ಸಿಡೆಂಟ್ ಆಗಿ ಅಂಥವರ ಸಾಕಷ್ಟು ಡೆತ್ಗಳಾಗಿದ್ದಾವೆ ಅಂತ ನಿದರ್ಶನಗಳು ನಾವು ನೋಡಿದ್ದೀವಿ.
ಹೌದು
ದಯವಿಟ್ಟು ನಾನೇನು ಹೇಳೋದಂದರೆ, ರಸ್ತೆ ಮೇಲೆ ನೀವು ದಾಟುವಾಗ ಅಥವಾ ರಸ್ತೆ ಮೇಲೆ ಹೋಗುವಾಗ ವೆಹಿಕಲ್ಸನ್ನು ನೋಡಬೇಕು ಮತ್ತು ಎಡಗಡೆಯಿಂದ ಹೋಗಬೇಕು. ಮತ್ತು ಆದಷ್ಟು ಅದಕ್ಕೆ ನಮ್ಮದು ರಸ್ತೆಯನ್ನು ಬಿಟ್ಟು ಶೋಲ್ಡರ್ಸ್ ಇರ್ತದೆ, ರೋಡ್ ಶೋಲ್ಡರ್ಸ್ ಇರ್ತದೆ, ಶೋಲ್ಡರ್ಸ್ ಮೇಲೆ ಹೋಗಬೇಕು.
ಹೌದು ಹೌದು.
ಆಗ ಆವಾಗ ಮಾತ್ರ ತಮ್ಮದು ಜೀವ ರಕ್ಷಣೆ ಮಾಡ್ಕೋಬೋದು ಅಂತ ನಾನು
ನಡೆದಾಡುವಾಗ ಅವರು ಅಸಾಧ್ಯವಾದಷ್ಟು ರಸ್ತೆಯ ಬದಿಯಲ್ಲಿರತಕ್ಕಂಥ ಬದುನಲ್ಲಿ ಹೋಗಲಿ, ದಾಟುವಾಗ ಮಾತ್ರ ಅಕ್ಕ ಪಕ್ಕ ಎಲ್ಲ ನೋಡಿಕೊಂಡು ವೆಹಿಕಲ್ ಇಲ್ಲ ಮತ್ತು ವೇಗ ಎಷ್ಟರಲ್ಲಿ ಬರ್ತಿದೆ ಅಂತ ಗೇಜ್ ಮಾಡಿ ಅಳತೆ ಮಾಡಿಕೊಂಡು ದಾಟಿದಾಗ ಅಪಘಾತಗಳನ್ನು ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತೆ.
ಬದಿಯಲ್ಲಿ ಇರೋ ಹೋಗ್ಬೇಕು. ಎರಡು ಬೇಕು ಮಾತ್ರ ತಡೆಗಟ್ಟು.
ನೀವೇನೋ ಅಪಘಾತ ತಡೆಗಟ್ಬೋದು ಅಂತ ಹೇಳ್ತೀರಿ, ಈಗ ಪಾಟೀಲ್ ನೀವು ಹೇಳಬೇಕು. ಇನ್ನೊಂದು ಪ್ರಾಬ್ಲಮ್ ಇದೆ, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ವೆಹಿಕಲ್ ಕೊಟ್ಬಿಟ್ಟು ಭಾಳ ಆಕ್ಸಿಡೆಂಟ್ಗಳನ್ನಾಗಿದ್ದನ್ನು ನೋಡ್ತೀವಿ.
ಹೌದು, ಏನಂದರೆ ಈಗ ನಮ್ಮಲ್ಲಿ ವಯಸ್ಕರಿಗೆ, ವಯಸ್ಕರಂದರೆ ಹದಿನೆಂಟರ ನಂತರ ಅವರಿಗೆ ಮಾತ್ರ ನಾವು ಲೈಸೆನ್ಸನ್ನು ಕೊಡ್ತಾ ಇದ್ದೀವಿ. ಆ ವಯಸ್ಕರು ಮಾತ್ರ ವಾಹನವನ್ನು ಚಲಾಯಿಸಬೇಕು. ಈಗ ಅಪ್ರಾಪ್ತ ವಯಸ್ಕರು ವಾಹನ ಚಲಾವಣೆ ಮಾಡಿದರೆ ಅವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡವನ್ನು ವಿಧಿಸಬಹುದು ಹಾಗೂ ಅವರ ಪೇರೆಂಟ್ಸ್ಗೆ ಮೂರು ತಿಂಗಳ ಜೈಲುವಾಸವನ್ನು ಶಿಕ್ಷೆಯನ್ನು ಕೊಡಬಹುದು. ಅದನ್ನು ಅವರು ಕಡ್ಡಾಯವಾಗಿ ತಪ್ಪಿಸಬೇಕು. ಯಾಕಂದರೆ ಅವರ ಮಕ್ಕಳಿಗೆ ತಂದೆ ತಾಯಿಗಳು ಅಪ್ರಾಪ್ತ ವಯಸ್ಸಲ್ಲಿ ಕೊಡಬಾರ್ದು. ಯಾಕಂದರೆ ಅವರಿಗೆ ಡ್ರೈವ್ ಮಾಡೋದು ಸ್ಕಿಲ್ ಗೊತ್ತಿರಲ್ಲ.
ಹೌದು
ಈಗ ವಾಹನ ಚಲಾವಣೆ ಅನ್ನೋದು ಒಂದು ಒಂಥರ ಒಂದು ಸ್ಕಿಲ್ ಇದು.
ಹೌದು.
ಆ ಸ್ಕಿಲ್ಲು ವಯಸ್ಕರಿಗೆ ಮಾತ್ರ ಅದರದ್ದು ಸ್ಕಿಲ್ ಇರುತ್ತೆ.
ಮದುವೆ ಆಗೋದಕ್ಕೆ ವಯಸ್ಸು ನಿಗದಿ ಮಾಡಿದ್ದಾರೆ ಹದಿನೆಂಟು ಇಪ್ಪತ್ತೊಂದು ಅಂತ. ಹಾಗಿದ್ದಾಗ ವೆಹಿಕಲ್ ಚಲಾವಣೆಗೆ ತಾವು ಹದಿನೆಂಟು ಅಂತ ಹೇಳ್ತೀರಿ. ಆದರೆ ಇಲ್ಲಿ ಬರೋ ಪ್ರಾಬ್ಲಮ್ ಏನು ಅಂತಂದ್ರೆ ಪಾಟೀಲ್ರೆ, ನಾನು ಎಸ್ ಎಸ್ ಎಲ್ ಸಿ ನೀನು ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡ್ಬಿಟ್ರೆ ನೀನು ಕಾಲೇಜಿಗೆ ಹೋಗೋದಕ್ಕೆ ವೆಹಿಕಲ್ ಕೊಡಿಸ್ತೀನಿ ಅಂತ ಕೊಡಿಸ್ಬಿಡ್ತಾರೆ ಇವರು ನಮ್ಮ ಪೇರೆಂಟ್ಸು. ಇವ್ರಿಗೇನು ಹೇಳ್ತೀರಿ?
ಇಲ್ಲ, ಅದು ತಪ್ಪು. ಹದಿನೆಂಟರ ನಂತರ ವೆಹಿಕಲ್ ಅವರು ಪೇರೆಂಟ್ಸ್ಗಳು ಕೊಡಲಿ, ಅಪ್ರಾಪ್ತ ವಯಸ್ಕರಿಗೆ ಕೊಡೋದನ್ನು ತಂದೆ ತಾಯಿಗಳು ತಪ್ಪಿಸಬೇಕು. ಇದರಿಂದ ನಾವು ಅಪಘಾತಗಳನ್ನು ತಪ್ಪಿಸಬಹುದು. ನಮ್ಮ ಸಾರಿಗೆ ಇಲಾಖೆಯಿಂದ ಡ್ರೈವಿಂಗ್ ಲೈಸೆನ್ಸ್ ಪಡೆದುಕೊಂಡ ನಂತರ ತಮ್ಮ ಮಕ್ಕಳಿಗೆ ವಾಹನವನ್ನು ಕೊಡಬೇಕು.
ಅದರೊಟ್ಟಿಗೆ ಇನ್ನೊಂದು ಜೀವದ ಬಲಿಯೂ ಆಗುವಂಥ ಸಾಧ್ಯತೆ ಇದೆ,
ಈಗ ಜೀವದ ಬಲಿನೂ ಆಗುತ್ತೆ, ಆಮೇಲೆ ಅವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪೆನಾಲ್ಟಿನೂ ಬರುತ್ತೆ, ಆಮೇಲೆ ಮೂರು ತಿಂಗಳ ಮೂರು ತಿಂಗಳ ಜೈಲುವಾಸ ಕೂಡ ಆಗುತ್ತೆ.
ಪೊಲೀಸ್ ಕೇಸಾಗುತ್ತೆ.
ಈಗ ತಂದೆ ತಾಯಿಗಳು ತಮ್ಮ ಮಕ್ಕಳ ಭವಿಷ್ಯವನ್ನು ಅಂಧಕಾರದಲ್ಲಿ ತಳ್ಳಿದಂಗೆ ಆಗುತ್ತೆ.
ಹೌದು.
ಹೀಗಾಗಿ ನಾವು ತಂದೆ ತಂದೆ ತಾಯಿಗಳಿಗೆ ರಿಕ್ವೆಸ್ಟ್ ಮಾಡ್ಕೋದೇನೆಂದರೆ ತಮ್ಮ ಅಪ್ರಾಪ್ತ ವಯಸ್ಕರ ಮಕ್ಕಳಿಗೆ ವಾಹನವನ್ನು ಕೊಡದೇ ಇರಲು ನಾವು ಒಂದು ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತೇವೆ.
ಈ ಪ್ರಾರ್ಥನೆ ಮಾಡ್ಬಿಡ್ತೀರಿ ನನಗೆ, ನೀವು ಹಿಡಿದಂಥ ಸಮಯದಲ್ಲಿ ಲೈಸೆನ್ಸನ್ನು ಮೂರು ಸಾರಿ ಒಂದು ಈ ಹೊಸ ಒಂದು ಕಾನೂನಿನ ಪ್ರಕಾರ ಮೂರು ಒಂದು ಅಟೆಂಪ್ಟಲ್ಲಿ ಅಥವಾ ಏನಾದರೂ ತಪ್ಪುಗಳಾದರೆ ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳ್ತೀರಿ.
ಹೌದು,
ನಾನು ಲೈಸೆನ್ಸೇ ಇಟ್ಕೊಳ್ಳದೆ ವಾಹನ ಚಾಲನೆ ಮಾಡ್ತೀನಪ್ಪ, ಏನು ಮಾಡ್ತೀರಿ ಅವಾಗ?
ಇಲ್ಲ, ಅವರಿಗೆ ನಾವು ದಂಡವನ್ನು ವಿಧಿಸುತ್ತೇವೆ. ಬಟ್ ಆ ಥರ ಮನಸ್ಥಿತಿ ಯಾರಿಗೂ ಇರಬಾರ್ದು. ಯಾಕಂದರೆ ಈಗ ವಾ ಲೈಸೆನ್ಸ್ ಇಲ್ಲದೆ ವಾಹನ ಚಲಾ ಚಲಾವಣೆ ಮಾಡೋದು ಒಂದು ಅಪರಾಧ. ಈಗ ನಾವು ದಂಡವನ್ನು ಹಾಕ್ತೀವಿ, ಒಂದು ದಂಡ ಅದೇ ಒಂದು ಮಾನದಂಡ ಆಗಬಾರದು. ಈಗ ಸಾರ್ವಜನಿಕರು ನಮ್ಮ ಇಲಾಖೆ ಮತ್ತು ನಮ್ಮ ಏನು ಬೇರೆ ಬೇರೆ ಇದಕ್ಕೆ ಸ್ಟೇಕ್ ಹೋಲ್ಡರ್ಸ್ ಇರ್ತಾರೆ, ಅವರಿಗೆಲ್ಲರಿಗೂ ಕೈ ಜೋಡಿಸಿ ಸಹಭಾಗಿತ್ವ ಹೊಂದಿದಾಗ ಮಾತ್ರ ನಾವು ರಸ್ತೆ ಅಪಘಾತಗಳನ್ನು ತಡೆ ತಡೆಗಟ್ಟಬಹುದು. ಇದರಲ್ಲಿ ಸಾರ್ವಜನಿಕರ ಒಂದು ಸಹಭಾಗಿತ್ವ ತುಂಬ ಇಂಪಾರ್ಟೆಂಟು.
ಸಾರ್ವಜನಿಕರು ಎರಡು ರೀತಿಯ ಸಹಭಾಗಿತ್ವ ಬೇಕಂತ ಅನ್ಸ್ಬಿಡುತ್ತೆ ಪಾಟೀಲ್ರೆ. ಒಂದು, ತಾವೂ ಕೂಡ ಜಾಗೃತರಾಗಿರೋದು. ಆದರೆ ಈ ಜಾಗೃತರಾಗಿದ್ದರಷ್ಟೇ ಸಾಲದು, ಬೇರೆಯವರನ್ನು ಜಾಗೃತ ಮಾಡೋದು ಇಂಪಾರ್ಟೆಂಟ್ ಅಲ್ವಾ?
ಹೌದು.
ಹಾಂ,
ಏ ಒಂದು ಎಕ್ಸಾಂಪಲ್ ನಿಮ್ಗೆ ಕೊಡ್ತೀನಿ. ಈಗ ನಾನು ರಸ್ತೆ ಅಪಘಾತಗಳ ಬಗ್ಗೆ ಅಥವಾ ರಸ್ತೆ ನಿಯಮಗಳು ತುಂಬ ನನಗೆ ನಾಲೆಜ್ ಇರುತ್ತೆ ಅಂತ ನಾನು ಡ್ರೈವ್ ಮಾಡ್ತಾ ಇರ್ತೀನಿ. ಎದುರುಗಡೆ ಬರೋನು ಆ ಥರ ಇರಲ್ಲಲ್ಲ, ಹಾಗಾಗಿ ನಾನು ಅವನನ್ನು ಕೂಡ ನಾವು ಜಾಗೃತನನ್ನಾಗಿ ಮಾಡಬೇಕು. ಅವಾಗ ನಾನು ಸೇಫ್ ಇರ್ತೀನಿ, ಅವನು ಸೇಫ್ ಇರ್ತಾರೆ.
ಹೌದು, ಅದಕ್ಕೆ ಸಿಂಪಲ್ ಆಗಿ
ಈಗ ನಾನು ಏ ನನಗೆಲ್ಲ ರಸ್ತೆ ನಿಯಮಗಳು ತುಂಬ ಗೊತ್ತಿದೆ ಅಂತೇಳಿ ನಾನು ನನ್ನ ಪಾಡಿಗೆ ನಾನು ಹೋಗ್ತಾ ಇರ್ತೀನಿ. ಎದುರುಗಡೆ ಬರ್ತಾನೆ ಅವನು, ಹಾಗೆ ಬಂದು ನಮ್ಗೆ ಗುದ್ದು ಬಿಡ್ತಾನೆ. ಅವಾಗ ಏನಾಗುತ್ತೆ, ನಮ್ಮ ನಾಲೆಜ್ ಕೂಡ ಜೀರೋ ಆಗುತ್ತೆ. ಹೀಗಾಗಿ ನಾವು ಅವರನ್ನು ಇನ್ನೊಬ್ಬರನ್ನು ಕೂಡ ನಾವು ಜಾಗೃತರನ್ನಾಗಿ ಮಾಡಿದಾಗ ಮಾತ್ರ ರಸ್ತೆ ಅಪಘಾತಗಳನ್ನು ತಡೆಗಟ್ಟಬಹುದು.
ಹೌದು, ನಮ್ಮಲ್ಲಿ ಒಂದು ಮಾತಿದೆ ಪಾಟೀಲ್ರೆ, ಏನು ಅಂತಂದರೆ ಚಿಕ್ಕವ್ರು ಇರಬೇಕಿದ್ರೆ ಶಿಕ್ಷಕರು ಹೇಳಿದ್ದನ್ನೆಲ್ಲವನ್ನ ಮಕ್ಕಳು ಕೇಳ್ತಾರೆ ಅಂತ. ಆದರೆ ಇತ್ತೀಚಿನ ದಿನದಲ್ಲಿ ಮಕ್ಕಳು ಹೇಳಿದ್ದನ್ನು ಪೋಷಕರು ಕೇಳ್ತಾರೆ. ಸೊ ಮಕ್ಕಳನ್ನೇ ಜಾಗೃತ ಮಾಡಿಬಿಟ್ರೆ ಪೋಷಕರು ಜಾಗೃತರಾಗ್ತಾರೆ ಅಂತ ಅನ್ಸೋದಿಲ್ವಾ?
ಹೌದು. ಈಗ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಅಂಗವಾಗಿ ಹಲವಾರು ಶಾಲಾ ಕಾಲೇಜುಗಳಾಗಲಿ, ಈಗ ಸಾರ್ವಜನಿಕ ಸ್ಥಳಗಳಲ್ಲಾಗಲಿ ನಾವು ಮೇನ್ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಮಕ್ಕಳ ಸಲುವಾಗಿ. ಈಗ ಸೇಫ್ಟಿ ಹಾರ್ನೆಸ್ ಅಂತ, ಈಗ ಅದು ಚಿಕ್ಕ ಮಕ್ಕಳಿಗೆ ತುಂಬ ಹೆಲ್ಪ್ ಆಗುತ್ತೆ.
ಹೌದು.
ಈಗ ಸೇಫ್ಟಿ ಹಾರ್ನೆಸ್ಸನ್ನು ಅವರು ಬೆಲ್ಟನ್ನು ಹಾಕೊಂಡು ವಾಹನವನ್ನು ಚಲ ಚಲಾಯಿಸಿದಾಗ ಸಡನ್ನಾಗಿ ಏನೋ ಬ್ರೇಕ್ ಹೊಡೆದ್ರು ಆಯಿತು, ಅದು ಮಕ್ಕಳು ಚಿಕ್ಕವರು ಅವರು ನಿದ್ರೆ ಮಾಡ್ತಿರ್ತಾರೆ. ಅವಾಗ ಏನಾಗುತ್ತೆ, ಸೇಫ್ಟಿ ಬೆಲ್ಟ್ ವೇರ್ ಮಾಡಿದರೆ ಈ ಥರ ಸಮಸ್ಯೆ ಆಗಲ್ಲ. ಹೀಗಾಗಿ ನಾವು ಒಂದು ಶಾಲಾ ಮಕ್ಕಳಿಗೂ ನಾವು ಒಂದು ಈ ಪ ಅಂಗವಾಗಿ ನಾವು ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೇವೆ. ಅದರಿಂದ ಒಂದು ರಸ್ತೆ ಅರಿವನ್ನು ಮೂಡಿಸುತ್ತಾ ಇದ್ದೇವೆ.
ಅಂದರೆ ಭಾಳಷ್ಟು ಸಂದರ್ಭಗಳಲ್ಲಿ ಪಕ್ಕದಲ್ಲಿ ಕೂತಿರುವಂಥ ಮಗು ತಂದೆಗೆ ಸೀಟ್ ಬೆಲ್ಟ್ ಹಾಕುವಂತ ಗೈಡ್ ಮಾಡಿದಾಗ ಇಮಿಡಿಯೇಟ್ ಆಗಿ ಕೇಳಿದಂತಹ ಉದಾಹರಣೆಗಳಿವೆ.
ಹೌದು
ಅದೇ ಅವರಾಗ ಅವ್ರು ಹಾಕು ಅಂತಂದ್ರೆ ಹಾಕ್ಕೊಳ್ಳೋದಿಲ್ಲ, ಮಕ್ಕಳು ಹೇಳಿದಾಗ ಆಟೋಮೆಟಿಕ್ಕಾಗಿ ಹಾಕೋತಾರೆ, ಮಗುನೂ ಹಾಕ್ಕೊಳ್ಳುತ್ತೆ, ಇಬ್ಬರು ಸೇಫ್ ಆಗಿರ್ತಾರೆ.
ಹೌದು ಹೌದು. ಹೇಗೆಂದರೆ ಈಗ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತೇಳಿ, ಈಗ ಚಿಕ್ಕ ವಯಸ್ಸಿನಲ್ಲಿ ರಸ್ತೆ ನಿಯಮಗಳನ್ನು ನಾವು ಅವರಿಗೆ ಹೇಳಿಕೊಟ್ಟಾಗ ಏನಾಗುತ್ತೆ, ಅವರು ಸಾವಿರಾರು ಜನಕ್ಕೆ ಹೇಳ್ತಾರೆ. ಅವರು ಒಂದು ಮನ ಮುಟ್ಟುವಂತೆ ಚಿಕ್ಕ ಮಕ್ಕಳು ಹೇಳುತ್ತ ಹೇಳ್ತಾರೆ, ಈ ಥರ ಪಾಪ ನೀನು ಡ್ರೈವ್ ಮಾಡುವಾಗ ಕಡ್ಡಾಯವಾಗಿ ಸೀಟ್ ಬೆಲ್ಟ್ ಹಾಕು, ಹೆಲ್ಮೆಟ್ ಹಾಕು.
ಹೌದು. ಹೌದು.
ಅದನ್ನು ಅವರು ತುಂಬ ಆವಾಗ ಮಕ್ಕಳು ಹೇಳಿದಾಗ ತಕ್ಷಣ ಅವರಿಗೊಂದು ಅರಿವು ಮೂಡುತ್ತೆ.
ಹೌದು.
ಅಂದರೆ ನನಗಾಗಿ ನನ್ನ ಮಕ್ಕಳು ಮತ್ತು ನಮ್ಮ ಫ್ಯಾಮ್ಲಿ ಇದ್ದಾರೆ, ಹೀಗಾಗಿ ನಾನು ಒಂದು ಸಮಚಿತ್ತದಿಂದ ವಾಹನ ಓಡಿಸ್ಬೇಕು, ರಸ್ತೆ ಅಪಘಾತಗಳನ್ನು ತಡೆಗಟ್ಟಬೇಕು, ನಾವು ಕಡ್ಡಾಯವಾಗಿ ಸೀಟ್ ಬೆಲ್ಟ್ ಹಾಕೋಬೇಕು, ಹೆಲ್ಮೆಟ್ ಹಾಕೋಬೇಕು ಅಂತೇಳಿ ಒಂದು ಅರಿವು ಮೂಡುತ್ತೆ.
ಹೌದು.
ಹೀಗಾಗಿ ಮಕ್ಕಳು ಒಂದು ಅವರಿಗೆ ನಾವು ಅರಿವನ್ನು ಮೂಡಿಸಿದಾಗ ಹಲವಾರು ಉಪ್ ಉಪಯೋಗಗಳು ನಮಗೆ ಇಲ್ಲಿ ದೊರಕುತ್ತವೆ.
ಹೌದು. ಇನ್ನು ಶಿರೋಳ್ಕರ್ ಅವರೇ, ಸಾಮಾನ್ಯವಾಗಿ ತಾವು ಆರ್ ಟಿ ಒ ಆಗಿ ಹೇಳಬೇಕು, ಒಂದು ವಾಹನವನ್ನು ಚಾಲನೆ ಮಾಡಬೇಕು ಅಂತಂದರೆ ಅವನು ಯಾವೆಲ್ಲ ದಾಖಲೆಗಳನ್ನು ತನ್ನ ವಾಹನದಲ್ಲಿ ಇಟ್ಕೋಬೇಕಾಗುತ್ತೆ?
ಒಂದು ವೆಹಿಕಲ್ದು ಇನ್ಶೂರೆನ್ಸ್ ವ್ಯಾಲಿಡ್ ಇರಬೇಕು, ಆಮೇಲೆ ಎಮಿಷನ್ ಮಾಡಿಸಿರ್ಬೇಕು, ಪೊಲ್ಯೂಷನ್ ಕಂಟ್ರೋಲ್ ಸಲುವಾಗಿ ಎಮಿಷನ್ ಕಂಪಲ್ಸರಿ ಸರ್ಟಿಫಿಕೇಟ್ ಇರಬೇಕು, ಅವನದು ಡ್ರೈವಿಂಗ್ ಲೈಸೆನ್ಸ್ ಇರಬೇಕು. ಒಂದು ವೇಳೆ ಅವನದು ವೆಹಿಕಲ್ ಫಿಫ್ಟೀನ್ ಇಯರ್ಸ್ ಆದರೆ ಅದನ್ನು ಮತ್ತೆ F F C means R R C ಮಾಡಿಸಿರ್ಬೇಕು.
ಎಫ್ ಸಿ ಇರಬೇಕು. ಹ್ಞೂ
ಆಮೇಲೆ ಗೂಡ್ಸ್ ವೆಹಿಕಲ್ಗೆ ಪ್ರತಿ ವರ್ಷ ಒಂದು ಎಫ್ ಸಿ ಮಾಡಿರಬೇಕು, ಅದು ಕಡ್ಡಾಯವಾಗಿ ಮಾಡಲೇಬೇಕು. ಈ ಎಲ್ಲ ದಾಖಲೆಗಳನ್ನು ಅವನು ಅದರ ಜೊತೆಗೆ ಎಚ್ ಎಸ್ ಆರ್ ಪಿ ಅದನ್ನು ಪ್ಲೇಟ್ ಒಂದು ಅದನ್ನು ಮಾಡಿಸ್ಬೇಕು, ಅದು ಕಂಪಲ್ಸರಿ ಇದೆ.
ಹ್ಞೂ ಹ್ಞೂ ಹೌದು.
ಅದನ್ನು ಹಳೆಯ ವಾಹನಗಳು two thousand April two thousand nineteen before registration ಆಗಿದ್ದ ವೆಹಿಕಲ್ಸು ಎಲ್ಲ ಎಲ್ಲ ವೆಹಿಕಲ್ಸು ಟೂ ವೀಲರ್ಸ್ ಆಗಲಿ four wheelers goods whatever it may be ಎಲ್ಲ ವೆಹಿಕಲ್ಸು ಅದನ್ನು ಕಡ್ಡಾಯವಾಗಿ ಎಚ್ ಎಸ್ ಆರ್ ಪಿ ಅಳವಡಿಕೆ ಮಾಡಿಕೊಡಬೇಕು.
ಹ್ಞೂ
ಏನಾದರೂ ಅವ್ರಿಗೆ ಟೆಕ್ನಿಕಲ್ ಸಮಸ್ಯೆ ಇದ್ದರೆ ನಮಗೆ ಕಾಂಟ್ಯಾಕ್ಟ್ ಮಾಡಬೇಕು. ನಮ್ಮ ನಮ್ಮ ಕಚೇರಿಗೆ ಕಾಂಟ್ಯಾಕ್ಟ್ ಮಾಡಲಿ, ನನಗೆ ಕಾಂಟ್ಯಾಕ್ಟ್ ಮಾಡಲಿ, ನಾವು ಅವ್ರಿಗೆ ಗೈಡ್ ಮಾಡ್ತೇವೆ.
ಹ್ಞೂ ಇನ್ನು ಭೀಮನಗೌಡ ಪಾಟೀಲ್ರೆ, ನೀವು ಒಂದಿಷ್ಟು ಸ್ಲೋಗನ್ಗಳನ್ನು ಹೇಳ್ತಾ ಇರ್ತೀರಿ ಅವಾಗ ಅವಾಗ, ಅದೊಂದು ಸ್ಲೋಗನ್ ನಮ್ಮ ಕೇಳೋರಿಗೆ ಹೇಳ್ಬೋಣ.
ಹೌದು. ಈಗ ಅತಿ ವೇಗದ ತಾಕತ್ತು ತರುವುದು ಜೀವಕ್ಕೆ ಆಪತ್ತು.
ಹ್ಞೂ
ನಿಗದಿಪಡಿಸಿರುವ ವೇಗ ಮಿತಿಯನ್ನು ಮೀರಬೇಡಿ.
ಹ್ಞೂ
ಅಪಾಯಕರ ರೀತಿಯಲ್ಲಿ ವಾಹನ ಚಾಲನೆ ಮಾಡಬೇಡಿ. ಬೇಗನೆ ಹೊರಡಿ, ಸುರಕ್ಷಿತವಾಗಿ ತಲುಪಿ.
ಹೌದು, ನಾವು ಮೊದಲಿಂದ ಹೇಳ್ತಾ ಇದ್ವಿ ಇದನ್ನು ಪಾಟೀಲ್ರೆ, ಏನು ಅಂತಂದರೆ ಬೇಗನೆ ಹೊರಡಿ, ನಿಧಾನವಾಗಿ ಚಲಿಸಿ, ಸುರಕ್ಷಿತವಾಗಿ ತಲುಪಿ.
ಈಗ ಹೌದು, ತಲುಪಿ
ಇದು ಮೊದಲಿಂದನೂ ಕೂಡ ನಾವು ಸಾರಿಗೆ ಇಲಾಖೆಯಿಂದ ಕೇಳ್ತಾ ಇರುವಂಥದ್ದು.
ಹೇಳ್ತಾ ಇದ್ದೀವಿ. ಹೌದು.
ಆದರೆ ಇತ್ತೀಚಿನ ದಿನಕ್ಕೆ ತಾವು ಹೇಳ ಸೇರಿಸ್ತಾ ಇದ್ದೀರಿ, ಅತಿ ವೇಗದ ತಾಕತ್ತು ತರುವುದು ಜೀವಕ್ಕೆ ಆಪತ್ತು ಅಂತ. ಅದೇ ರೀತಿಯಲ್ಲಿ ನಿಗದಿಪಡಿಸಿದ ವೇಗದ ಮಿತಿಯನ್ನು ಮೀರಬೇಡಿ ಅಂತ ಹೇಳ್ತೀರಿ, ಅಪಾಯಕರ ರೀತಿಯಲ್ಲಿ ವಾಹನವನ್ನು ಚಾಲನೆ ಮಾಡಬೇಡಿ ಅಂತ ಹೇಳ್ತೀರಿ. ಅದೇ ರೀತಿಯಲ್ಲಿ ಆಗಾಗ್ಗೆ ಆಗಾಗ್ಗೆ ತಾವೂ ಕೂಡ ಒಂದಿಷ್ಟು ಈ ಒಂದು ಈ ಜನರನ್ನು ತಿಳುವಳಿಕೆ ಮೂಡಿಸೋದಕ್ಕೆ ಹತ್ತು ಹಲವು ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇರ್ತೀರಿ. ಇನ್ನು ನಮ್ಮ ಕೇಳಿದ್ರೆ ಹೇಳ್ಬೋಣ, ತಾವು ಜಂಟಿ ಆಯುಕ್ತರು, ಸಾರಿಗೆ ಇಲಾಖೆ ಶಿವಮೊಗ್ಗ ವಿಭಾಗ, ನಿಮ್ಮ ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳು ಬರುತ್ತೆ?
ಈಗ ನಮ್ಮ ವಿಭಾಗದಲ್ಲಿ ಶಿವಮೊಗ್ಗ ಜಿಲ್ಲೆ, ದಾವಣಗೆರೆ, ಚಿತ್ರದುರ್ಗ, ಚಿಕ್ಕಮಗಳೂರು, ಉಡುಪಿ ಹಾಗೂ ದಕ್ಷಿಣ ಕನ್ನಡ, ಹೀಗೆ ಆರು ಜಿಲ್ಲೆಗಳು ನಮ್ಮ ಶಿವಮೊಗ್ಗ ವಿಭಾಗದ ವ್ಯಾಪ್ತಿಯಲ್ಲಿ ಬರುತ್ತವೆ.
ಹ್ಞೂ ಹ್ಞೂ
ಹಾಗೂ ಹತ್ತು ಕಚೇರಿ, ಒಂದು ಚೆಕ್ ಪೋಸ್ಟ್ ಕೂಡ ನಮ್ಮ ವ್ಯಾಪ್ತಿಯಲ್ಲಿ ಬರುತ್ತದೆ.
ಹ್ಞೂ ಹ್ಞೂ
ಈಗ ನಮ್ಮ ವಿಭಾಗ ಶಿವಮೊಗ್ಗ ವಿಭಾಗ ಮಟ್ಟದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಅಧೀನ ಕಚೇರಿಗಳು ಹಮ್ಮಿಕೊಂಡಿದ್ದಾರೆ. ಹೇಗೆಂದರೆ ಶಾಲಾ ಕಾಲೇಜುಗಳಿಗೆ ಹೋಗಿ ಅಲ್ಲಿ ಶಾಲಾ ಮಕ್ಕಳಿಗೆ ಅರಿವು ಮೂಡಿಸುವುದು, ಹಾಗೆ ಬಸ್ ಸ್ಟ್ಯಾಂಡ್ಗಳಲ್ಲಾಗಲಿ, ಹಾಗೆ ರೈಲ್ವೆ ಸ್ಟೇಷನ್ಗಳಲ್ಲಾಗಲಿ, ಹಿಂಗೆ ಹೀಗೆ ಹಲವಾರು ಸಾರ್ವಜನಿಕ ಸ್ಥಳಗಳಲ್ಲಿ ಸಂಘ ಸಂಸ್ಥೆಗಳೊಂದಿಗೆ ರಸ್ತೆ ಅಪಘಾತಗಳ ಅರಿವನ್ನು ಮೂಡಿಸುತ್ತಿದ್ದಾರೆ.
ರಸ್ತೆ ಅಪಘಾತ ಕೇವಲ ನಿಮ್ಮ ವಾಹನ ಚಾಲನೆಯೊಂದಷ್ಟೇ ಅಲ್ಲ, ರಸ್ತೆಯನ್ನು ನೋಡಿಕೊಂಡು ಚಲಾವಣೆ ಮಾಡುವುದರಿಂದನೂ ಕೂಡ ತಾವು ರಸ್ತೆ ಅಪಘಾತಗಳನ್ನು ತಪ್ಪಿಸ್ಬೋದು. ಯಾಕಂದರೆ ಇತ್ತೀಚಿನ ದಿನದಲ್ಲಿ ಹತ್ತು ಹಲವು ಕಡೆಯಲ್ಲಿ ನಾವು ರಸ್ತೆ ಗುಂಡಿಗಳನ್ನು ನೋಡ್ತೀವಿ. ರಸ್ತೆ ಗುಂಡಿಗಳನ್ನು ನೋಡದೆ ಇಷ್ಟೆಲ್ಲ ಕಾರ್ಯಕ್ರಮವನ್ನು ಪಾಲಿಸಿದರೆ ಅಪಘಾತದಿಂದ ಮುಕ್ತಿ ಆಗ್ಬೋದಾ ಪಾಟೀಲ್ರೆ?
ಈಗ ಅಪಘಾತ ಒಂದೇ ಇದರಿಂದ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗ ರಸ್ತೆಗ ರಸ್ತೆಯಿಂದನೂ ಅಪಘಾತ ಆಗುತ್ತೆ, ಆಮೇಲೆ ಮ್ಯಾನ್ ಮೇಡ್ ನಮ್ಮ ರ ಅಜಾಗರೂಕತೆಯಿಂದ ಅಪಘಾತ ಆಗುತ್ತೆ, ಹಾಗೆ ವಾಹನದಿಂದನೂ ಅಪಘಾತ ಆಗುತ್ತೆ. ಹೀಗೆ ರಸ್ತೆಗಳನ್ನು ಸರಿಯಾಗಿರಬೇಕು, ಅದು ವೈಜ್ಞಾನಿಕವಾಗಿಯೂ ಇರಬೇಕು.
ಹೌದು,
ಈಗ ನಾವು ವಾಹನವನ್ನು ನಾವು ಸಮಚಿತ್ತದಿಂದ ಓಡಿಸ್ತಾ ಇರಬೇಕು, ವಾಹನಗಳು ಸುಸ್ಥಿತಿಯಲ್ಲಿ ಇಡಬೇಕು. ಹೀಗೆ ಎಲ್ಲ ಥರದಿಂತ ನಾವು ಸರಿಯಾಗಿದ್ದರೆ ಮಾತ್ರ ರಸ್ತೆ ಅಪಘಾತಗಳನ್ನು ತಡೆಗಟ್ಟಬಹುದು. ಹೀಗಾಗಿ ರಸ್ತೆಗಳು ರಸ್ತೆ ರಸ್ತೆಗಳು ಸರಿಯಾಗಿರಬೇಕು, ವಾಹನವು ಸುಸ್ಥಿತಿಯಲ್ಲಿರಬೇಕು, ನಾವು ಸಮಚಿತ್ತದಿಂದ ವಾಹನ ಓಡಿಸಬೇಕು. ಆವಾಗ ಮಾತ್ರ ಘನ ಸರ್ಕಾರದ ಉದ್ದೇಶವನ್ನು ನಾವು ಈಡೇರಿಸಬಹುದು.
ನಾವು ಎಷ್ಟೋ ಸಂದರ್ಭದಲ್ಲಿ ಹೇಳೋದನ್ನು ಕೇಳ್ಬಿಡ್ತೀವಿ, ನಾನು ವಾಹನ ಚಲಾವಣೆ ಮಾಡೋದಿಲ್ಲ, ನಾನು ನಡ್ಕೊಂಡು ಹೋಗ್ತಾ ಇದ್ದೆ, ಯಾವುದೋ ವಾಹನದವನು ಬಂದು ನನಗೆ ಗುದ್ದಿದ್ದರಿಂದ ಅಪಘಾತ ಆಯಿತು ಅಂತ. ಆದರೆ ಇಲ್ಲಿ ತಪ್ಪು ವಾಹನ ಚಲಾವಣೆ ಮಾಡೋವನದಿರುತ್ತೆ, ನಡ್ಕೊಂಡು ಹೋಗೋನದು ಕೆಲವೊಮ್ಮೆ ಇರಬಹುದು, ಅದೆಲ್ಲ ಸಂದರ್ಭಗಳಲ್ಲೂ ಇರೋದಿಲ್ಲ.
ಹೌದು, ಈಗ ನಾವು ಹಲವಾರು ಆಕ್ಸಿಡೆಂಟ್ಗಳನ್ನು ನೋಡಿದ್ದೀವಿ. ಒಬ್ಬರು ಪಾದಚಾರಿಗಳು ತನ್ನ ಪಾಡಿಗೆ ತಾನು ಹೋಗ್ತಾ ಇರ್ತಾನೆ, ಹಿಂದಿನವರು ಬಂದು ಅವರಿಗೆ ಆಕ್ಸಿಡೆಂಟ್ ಮಾಡುವಂಥ ಚಾನ್ಸಸ್ ಇರುತ್ತೆ.
ಹೌದು
ಅಥವಾ ಪಾದಚಾರಿಗಳು ರಸ್ತೆಯನ್ನು ದಾಟುವಾಗ ಕೂಡ ಅಪಘಾತಗಳು ಆಗುವ ಚಾನ್ಸಸ್ ಇರುತ್ತೆ. ಪಾದಚಾರಿಗಳು ಎರಡೂ ಬದಿಯಲ್ಲಿ ವಾಹನಗಳನ್ನು ನೋಡಿ ಅವರು ಸಾವಕಾಶ ರಸ್ತೆಗಳನ್ನು ದಾಟಬೇಕು. ಆವಾಗ ಮಾತ್ರ ಅವರು ಸುರಕ್ಷಿತವಾಗಿ ರಸ್ತೆಗಳನ್ನು ದಾಟಬಹುದು. ಈಗ ಏನಾಗುತ್ತೆ, ಇವರು ಫೋನಲ್ಲಿ ಮಾತಾಡ್ತಿರ್ತಾರೆ ಸಾರ್ವಜನಿಕರು, ಹಾಗೆ ಬೇರೆ ಬೇರೆ ಕಡೆ ಎರಡೂ ಕಡೆಯಲ್ಲಿ ಗಮನಿಸಲ್ಲ.
ಹೌದು, ಪಾದಚಾರಿಗಳ ತಪ್ಪಿನಿಂದನೂ ಕೂಡ ರೋಡ್ ಆಕ್ಸಿಡೆಂಟ್ ಆಗೋ ಸಾಧ್ಯತೆ ಇರುತ್ತೆ.
ತುಂಬ ಇದೆ.
ಮೊಬೈಲ್ನಲ್ಲಿ ಮಾತಾಡಿಕೊಂಡು ಅವನಿಗೆ ತಾನು ರೋಡ್ ಮಧ್ಯೆ ಹೋಗ್ತಾ ಇದ್ದಾನೋ ಪಕ್ಕದಲ್ಲಿ ಹೋಗ್ತೀನಿ ಅನ್ನೋ ಜ್ಞಾನ ಕೂಡ ಇರೋದಿಲ್ಲ ಕೆಲವೊಮ್ಮೆ.
ಹೌದು ಹೌದು ಹೌದು. ಈಗ ಏನಾಗಿದೆ, ಯುವಜನತೆ ತುಂಬ ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಈಗ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ರಸ್ತೆಗಳನ್ನು ದಾಟ್ತಾ ದಾಟ್ತಾ ಇರುತ್ತಾರೆ. ಅವಾಗೆ ಯಾವ ಬದಿಯಲ್ಲಿ ವಾಹನಗಳು ಬಂದಾವೆ ಅಂತ ನೋಡೋಂಗಿಲ್ಲ.
ಹೌದು
ಹೀಗಾಗಿ ರಸ್ತೆ ಅಪಘಾತಗಳು ತುಂಬ ಆಗ್ತಾ ಇದೆ. ಹೀಗಾಗಿ ಸಾರ್ವಜನಿಕರು ಸಮಚಿತ್ತದಿಂದ ಎರಡೂ ಬದಿಯಲ್ಲಿ ನೋಡಿಕೊಂಡು ರಸ್ತೆ ರಸ್ತೆಗಳನ್ನು ದಾಟಬೇಕು. ವಾಹನ ಸವಾರರು ಕೂಡ ಡ್ರೈವ್ ಮಾಡುವಾಗ ಸಮಚಿತ್ತದಿಂದ ವಾಹನವನ್ನು ಮಾತ್ರ ಓಡಿಸಬೇಕು.
ಹೌದು, ಯಾಕೆಂತಂದರೆ ಅವರು ಮೊಬೈಲ್ ಯೂಸ್ ಮಾಡಬಾರ್ದು, ರೋಡ್ನಲ್ಲಿ ಹೋಗುವಾಗ ಪಾದಚಾರಿಗಳು ಮಾಡಬಾರ್ದು.
ಅವರು ಮೊಬೈಲ್ ಯೂಸ್ ಮಾಡಬಾರ್ದು, ಪಾದಚಾರಿಗಳನ್ನು ಮೊಬೈಲ್ ಯೂಸ್ ಮಾಡಬಾರ್ದು.
ಆದರೆ ಇಲ್ಲಿ ಒಂದು ರಸ್ತೆ ಸರಿ ಇಲ್ರಿ ಇಲ್ಲದೆ ಇರಲಿ, ಪಾದಚಾರಿಗಳನ್ನು ನೋಡಲಿ ನೋಡದೇ ಇರಲಿ, ಇಲ್ಲಾಂತಂದರೆ ಭಾಳಷ್ಟು ಸಂದರ್ಭಗಳಲ್ಲಿ ನಾವು ವಾಹನ ಚಾಲನೆ ಮಾಡ್ತಾ ಇರುವಾಗ ಇದ್ದಕ್ಕೆ ಇದ್ದ ಹಾಗೇನೆ ಒಂದಿಷ್ಟು ಪ್ರಾಣಿಗಳಿರ್ಬೋದು, ಇಲ್ಲ ನಾಯಿಗಳಿರ್ಬೋದು, ಇಲ್ಲ ಹಸುಗಳಿರ್ಬೋದು, ರೋಡ್ ಮೇಲೆ ಸಡನ್ನಾಗಿ ಬಂದುಬಿಡುತ್ತೆ. ಆಗಲೂ ಕೂಡ ಅಪಘಾತ ಸಂಭವಿಸುವಂಥ ಸಾಧ್ಯತೆ ಇರುತ್ತೆ. ಇದನ್ನು ಹೊರತುಪಡಿಸಿದರೆ ನಾವು ಬಹಳಷ್ಟು ಸಂದರ್ಭಗಳಲ್ಲಿ ಪೆಡೆಸ್ಟ್ರಿಯನ್ ಲೈನ್ಗಳ ಮೇಲೂ ಕೂಡ ನಮ್ಮ ವಾಹನವನ್ನು ಎರಾಬಿರಿಯಾಗಿ ಚಲಿಸೋದ್ರಿಂದ ಅಲ್ಲಿಯೂ ಅಪಘಾತ ಸಂಭವಿಸುವಂಥ ಸಾಧ್ಯತೆ ಇರುತ್ತೆ. ನಿಧಾನವಾಗಿ ಸಾಗುವುದೇ ಇದಕ್ಕೆ ಮಾರ್ಗ ಆಗಿರೋದ್ರಿಂದ ಪಾಟೀಲ್ರೆ, ಹಾಗಿದ್ರೆ ವಾಹನ ಚಾಲನೆ ಮಾಡುವಾಗ ಇನ್ನೊಂದಿಷ್ಟು ಎಚ್ಚರಿಕೆ ಕ್ರಮವನ್ನು ವಹಿಸಬೇಕು ಅಂತ ಹೇಳ್ತೀರಿ, ಯಾವ್ಯಾವುದು ಅಂತ ಹೇಳ್ಬೋಣ?
ಈಗ ನಿಧಾನವಾಗಿ ಚಾಲನೆ ಮಾಡುವುದರಿಂದ ಹಲವಾರು ಅಪಘಾತಗಳನ್ನು ನಾವು ತಡೆಗಟ್ಟಬಹುದು. ಹೇಗೆಂದರೆ ಈಗ ಇಪ್ಪತ್ತು ಮೂವತ್ತು ಸ್ಪೀಡಲ್ಲಿ ನಾವು ಟೂ ವೀಲರಲ್ಲಿ ಹೋಗ್ತಾ ಇರ್ತೀವಿ, ಸಡನ್ನಾಗಿ ಯಾರೋ ಬಂದರೂ ನಾವು ಬ್ರೇಕ್ ಹೊಡೆದ್ರೂ ಅಲ್ಲೇ ನಿಂದಿರುತ್ತೆ.
ನಿಲ್ಲುತ್ತೆ, ಹಾಂ
ಅದು ಒಂದು ಒಂದು ಫೀಟ್ ಮುಂದೂ ಹೋಗಲ್ಲ, ಯಾಕಂದರೆ ಇದು ಸ್ಪೀಡ್ ಕಂಟ್ರೋಲಲ್ಲಿರುತ್ತೆ.
ಹಾಂ ಕಂಟ್ರೋಲ್ ಇರುತ್ತೆ. ಹಾಂ.
ತುಂಬ ಕಡಿಮೆ ಸ್ಪೀಡ್ ಇರೋದ್ರಿಂದ ಅದು ನಾವು ಸಡನ್ನಾಗಿ ಬ್ರೇಕ್ ಹಾಕಿದ್ರೂ ಯಾರಿಗೂ ಎಫೆಕ್ಟ್ ಆಗಲ್ಲ. ಅದೇ ಥರನಾಗಿ ಕಾರ್ ಕೂಡ ಒಂದು ಫಾರ್ಟಿ ಫಿಫ್ಟಿ ಸ್ಪೀಡಲ್ಲಿದ್ದಾಗ ನಾವು ಆರಾಮಾಗಿ ಕಂಟ್ರೋಲ್ ಮಾಡಬಹುದು. ಹೀಗಾಗಿ ನಿಗದಿತ ಸ್ಪೀಡಾಗಿ ಸ್ಪೀಡಿಂತ ಯಾರೂ ವಾಹನ ಚಲಾಯಿಸಬಾರದು. ಚಲಾಯಿಸ ಚಲಾಯಿಸದೇ ಇದ್ದರೆ ಏನಾಗುತ್ತೆ, ಹಲವಾರು ಅಪಘಾತಗಳನ್ನು ನಾವು ತಡೆಗಟ್ಟಬಹುದು.
ಈಗ ನಮ್ಮ ಕೇಳುಗರಿಗೂ ಹೇಳಬೇಕು, ನೀವು ಸಾಮಾನ್ಯವಾಗಿ ಜನವರಿ ತಿಂಗಳ ಅಥವಾ ಫೆಬ್ರವರಿ ಜನವರಿಯಿಂದ ಫೆಬ್ರವರಿ ಹದಿನೈದರವರೆಗೆ ಈಗ ತಾವು ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆಯನ್ನು ಆಚರಿಸ್ತಾ ಇದ್ದೀರಿ ಪಾಟೀಲ್ರೆ. ಇದು ಭಾಳಷ್ಟು ಸಂದರ್ಭಗಳು ಏನಾಗುತ್ತೆ ಅಂತಂದರೆ ಈ ಸಮಯದಲ್ಲಿ ಮಾತ್ರ ನಾವು ಆಚರಣೆ ಮಾಡ್ತೀವಿ, ಆಮೇಲೆ ಮರೆತು ಬಿಡ್ತೀವಿ. ಹಾಗಿದ್ರೆ ಜನವರಿ ತಿಂಗಳು ಅಥವಾ ಫೆಬ್ರವರಿ ತಿಂಗಳಿಗಷ್ಟೇ ಈ ಒಂದು ಜಾಗೃತಿ ಕಾರ್ಯಕ್ರಮ ನಡೆದ್ರೆ ಸಾಕಾಗತ್ತಾ?
ಏನಾಗುತ್ತೆ, ನಾವು ಒಂದು ತಿಂಗಳು ಒಂದು ದಿವಸ ಒಂದು ವಾರ ಅಂತೇಳಿ ಇದು ಮಾಡಬಾರ್ದು. ಮುನ್ನೂರ ಅರವತ್ತೈದು ದಿವಸಗಳು ಇಪ್ಪತ್ತ್ನಾಲ್ಕು ತಾಸು ನಾವು ರಸ್ತೆ ಅರಿವನ್ನು ಮೂಡಿಸ್ತಾ ಇರಬೇಕು, ಸಾರ್ವಜನಿಕರಿಗೆ ಮೂಡಿಸ್ತಾ ಇರಬೇಕು, ನಮ್ಮ ಅಪ್ ಅಕ್ಕಪಕ್ಕದವರಿಗೆ ಮೂಡಿಸ್ತಾ ಇರಬೇಕು.
ಹೌದು
ಇವನ್ ನಾವು ಕೂಡ ರಸ್ತೆ ಅಪಘಾತಗಳನ್ನು ಆಗದೆ ಅಂತಾರಂದ್ರೆ ನಾವು ವಾಹನಗಳನ್ನು ಚಲಾಯಿಸಬೇಕು.
ಹೌದು, ಇದು ಬಹಳ ಮುಖ್ಯ.
ಹೀಗಾದಾಗ ಮಾತ್ರ ನಾವು ರಸ್ತೆ ಅಪಘಾತಗಳನ್ನು ತಡೆಗಟ್ಟಬಹುದು.
ಈಗ ತಾವು ಈ ಮಾಸಾಚರಣೆಯನ್ನು ಕೇಳುಗರನ್ನು ಅಥವಾ ನಮ್ಮ ಸಾರ್ವಜನಿಕರನ್ನ ಜಾಗೃತ ಮಾಡೋದಕ್ಕಾಗಿ ಮಾಡ್ತಾ ಇರುವಂತಹ ಒಂದು ವಿಶೇಷ ಆಂದೋಲನ. ಆದರೆ ಪ್ರತಿಯೊಬ್ಬ ಕೇಳುಗರು ಕೂಡ ಇದರ ಒಂದು ಅರಿವನ್ನು ಇಟ್ಕೊಳ್ಳೇಬೇಕಾಗುತ್ತೆ. ಇಲ್ಲಿ ಅಪಘಾತ ಸಂಭವಿಸುವಂಥ ಸಂದರ್ಭದಲ್ಲಿ ಅಪಘಾತ ಮಾಡಿದವನು ಮತ್ತು ಅಪಘಾತಕ್ಕೆ ಈಡಾದವನು ಇಬ್ಬರಿಗೂ ಕೂಡ ಜೀವನಕ್ಕೆ ಜೀವಕ್ಕೆ ಅಪಾಯ ಇರುವಂಥ ಸಾಧ್ಯತೆ ಇರುತ್ತೆ. ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ನಾವು ನಮ್ಮ ಜ ಮಕ್ಕಳನ್ನು ಅಥವಾ ನಮ್ಮ ಮಡದಿಯನ್ನು ನೆನಪು ಮಾಡಿಕೊಂಡು ವಾಹನವನ್ನು ಚಲಾಯಿಸ್ತಾ ಹೋದಾಗ ಅಥವಾ ವಾಹನವನ್ನು ಚಲಾಯಿಸೋದಕ್ಕೆ ವಾಹನದ ಮೇಲೆ ಕುಳಿತ ಕೂಡಲೇ ನಮ್ಮ ಕುಟುಂಬವನ್ನು ಒಂದು ಸಾರಿ ನೆನೆಸ್ಕೊಂಡ್ರೆ ನಿಮಗೆ ವಾಹನ ಚಲಾವಣೆಯಲ್ಲಿ ನಿಧಾನವಾಗಿ ಚಲಿಸುವಂಥ ಒಂದು ಪರಿಪಾಠ ಬೆಳೆಯೋ ಸಾಧ್ಯತೆ ಇರುತ್ತೆ ಅಂತ ನನ್ನ ಆಶಯನೂ ಕೂಡ ಪಾಟೀಲ್ರೆ. ಹಾಗೆಯೇ ಶಿರೋಳ್ಕರ್ ಅವರೇ, ಕೊನೆಯದಾಗಿ ನಮ್ಮ ಕೇಳುಗರಿಗೆ ತಾವೇನು ಹೇಳ್ತೀರಿ?
ವಾಹನಗಳನ್ನು ಒಂದು ಸ್ಪೀಡ್ ಲಿಮಿಟಲ್ಲಿ ಚಲಾಯಿಸಿ, ಎಸ್ಪೆಷಲಿ ಅಪಘಾತಗಳು ಸಿಟಿಯಲ್ಲಿಯೂ ಭಾಳ ಸಾಕಷ್ಟು ನೋ ನೋಡ್ತಾ ಇರ್ತೇವೆ. ಯಾಕಂದರೆ ಅಲ್ಲಿ ಮೀಡಿಯನ್ ಇದ್ದರೂ ಅದನ್ನು ಕ್ರಾಸ್ ಮಾಡ್ತೀರಿ, ಆ ಸೈಡಿಂದ ಬದಿಯಿಂದ ವಾಹನಗಳು ಬರ್ತಿರ್ತವೆ.
ಹೌದು
ಅಂಥದ್ದು ಸಾಕಷ್ಟು ಆ್ಯಕ್ಸಿಡೆಂಟ್ಗಳಾಗಿದ್ದಾವೆ. ಅದಕ್ಕೆ ಎಸ್ಪೆಷಲಿ ತಾವು ವಾಹನಗಳನ್ನು ಒಂದು ಸ್ಪೀಡ್ ಕಂಟ್ರೋಲ್ ಮತ್ತು ಅದನ್ನು ಸಂಚಾರಿ ನಿಯಮಗಳನ್ನು ಪಾಲಿಸ್ರಿ, ಸ್ಪೀಡ್ ಕಂಟ್ರೋಲ್ದಲ್ಲಿ ಇಡಿರಿ, ವಾಹನ ಸುಸ್ಥಿತಿಯಲ್ಲಿ ಇಡಿರಿ, ಎಲ್ಲ ದಾಖಲೆಗಳನ್ನು ತಮ್ಮ ವಾಹನದ ತಮ್ಮ ಜೊತೆಗೆ ಇರಲಿ. ಮತ್ತು ಮೊಬೈಲ್ ಬಳಕೆ ಇವನ್ನ ಕಂಪಲ್ಸರಿ ನಿಷೇಧ, ವಾಹನ ಚಲಾಯಿಸುವ ಕ ಮೊಬೈಲ್ ಮೊಬೈಲ್ ಬಳಕೆ ಕಂಪಲ್ಸರಿ ನಿಷೇಧ ಇರಲಿ. ಮದ್ಯಪಾನ ಮಾಡಬೇಡಿ ವಾಹನ ಚಲಾಯಿಸುವಾಗ.
ಹೌದು.
ಇದು ಇದರಿಂದಾಗಿ ತಮ್ಮ ಜೀವ ರಕ್ಷಣೆ ಮಾಡಿ ಅಂತ ನಂದು ನಾನು ತಮ್ಮ ಕೇಳ್ಕೊತೀನಿ.
ಇಷ್ಟೊತ್ತಿನವರೆಗೆ ತಾವಿಬ್ರು ಕೂಡ ವಾಹನ ಚಲಾವಣೆಯಿಂದ ರಸ್ತೆ ಅಪಘಾತಗಳ ಬಗ್ಗೆ ಮಾತನಾಡ್ಬಿಟ್ರಿ. ಆದರೆ ಇಲ್ಲಿ ಇನ್ನೂ ಒಂದು ಅಪಘಾತಕ್ಕೆ ಕಾರಣ ಬಹಳ ಮುಖ್ಯವಾದಂಥದ್ದಿರುತ್ತೆ. ಸಾಮಾನ್ಯವಾಗಿ ಪಾದಚಾರಿಗಳ ನಿರ್ಲಕ್ಷ್ಯದಿಂದನೂ ಕೂಡ ಅಪಘಾತಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಕೇವಲ ಈ ಒಂದು ಜಾಗೃತಿ ವಾಹನ ಚಲಾಯಿಸುವವರಿಗೆ ಮಾತ್ರವಲ್ಲ, ನಮ್ಮ ಪಾದಚಾರಿಗಳಿಗೂ ಕೂಡ ಇರಬೇಕಾಗುತ್ತೆ. ಎಷ್ಟೋ ಸಂದರ್ಭಗಳಲ್ಲಿ ಸ್ಪೀಡಾಗಿ ಬರ್ತಾ ಇರತಕ್ಕಂಥ ವಾಹನಗಳನ್ನು ನೋಡದೆ ಅಪಘಾತಕ್ಕೆ ಈಡಾಗ್ಬಿಡ್ತೀವಿ, ಇಲ್ಲ ನಾವೇನೇ ರಸ್ತೆ ಮಧ್ಯದಲ್ಲಿ ಹೋಗಿ ಅಪಘಾತಕ್ಕೆ ಈಡಾಗೋದನ್ನು ನೋಡ್ತೀವಿ. ಅದಕ್ಕೆ ಪಾದಚಾರಿಗಳು ಕೂಡ ಈ ಒಂದು ರಸ್ತೆ ಸುರಕ್ಷತಾ ಮಾಸಾಚರಣೆಯಲ್ಲಿ ನಿಯಮವನ್ನು ತಿಳಿದುಕೊಳ್ಳುವುದರೊಟ್ಟಿಗೆ ಜಾಗೃತರಾಗಿ ಇರುವುದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಅಪಘಾತಕ್ಕೆ ವಾಹನ ಚಲಾವಣೆಯ ಚಾಲಕರು ಮಾತ್ರ ಕಾರಣ ಆಗಿರೋದಿಲ್ಲ, ಕೆಲವೊಮ್ಮೆ ನಾವು ಕೂಡ ಕಾರಣರಾಗ್ತೀವಿ ಅನ್ನೋದನ್ನು ಹೇಳ್ತಾನೆ. ಜೀವದ ರಕ್ಷಣೆ ನಿಮ್ಮದಷ್ಟೇ ಅಲ್ಲ, ಸಾರ್ವಜನಿಕರ ಜೀವನ ರಕ್ಷಣೆಯು ನಿಮ್ಮಿಂದನೇ ಆಗಬೇಕಾಗತ್ತೆ. ಯಾಕೆಂತಂದರೆ ಆಕ್ಸಿಡೆಂಟು ಇದು ಯಾವಾಗ ಹೇಗೆ ಎಲ್ಲಿ ಬರುತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಅದಕ್ಕೇನೆ ತಮ್ಮ ತಮ್ಮ ಎಚ್ಚರಿಕೆಯಲ್ಲಿ ತಾವಿದ್ದು ರಸ್ತೆ ನಿಯಮಗಳನ್ನು ಪಾಲಿಸುವುದರ ಮುಖಾಂತರ ರಸ್ತೆ ಸುರಕ್ಷತಾ ಮಾಸಾಚರಣೆಯಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳುವುದು ಒಂದು ಅಂಶ. ಆದರೆ ಇನ್ನೊಂದನ್ನು ಎಲ್ಲ ಕೇಳಿದ್ರೆ ನೆನಪಿಟ್ಕೊಳ್ಳಿ, ಅಪಘಾತ ಯಾವಾಗಾದರೂ ಸಂಭವಿಸಬಹುದು ಅಂತ ಹೇಳಿದೆ. ಅಪಘಾತ ಸಂಭವಿಸಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಲ್ಲಿ ಯಾವುದೇ ವ್ಯಕ್ತಿಗೆ ಸಮಸ್ಯೆ ಆಯಿತು ಅಥವಾ ಅಪಘಾತ ಆಯಿತು ಅಂತಂದರೆ ತಾವು ಕೂಡಲೇ ಅವರನ್ನು ಆಸ್ಪತ್ರೆಗೆ ಸೇರಿಸಿ ತಮ್ಮ ಮೇಲೆ ಯಾವುದೇ ರೀತಿಯ ಪೊಲೀಸ್ ಕೇಸ್ಗಳು ಆಗೋದಿಲ್ಲ. ಈ ಒಂದು ಅಪಘಾತ ಆದಂಥ ಸಮಯವನ್ನು ನಾವು ಗೋಲ್ಡನ್ ಪೀರಿಯಡ್ ಅಂತ ಕರಿತೀವಿ. ಈ ಗೋಲ್ಡನ್ ಪೀರಿಯಡ್ನ ಸಮಯದಲ್ಲಿ ನೀವು ಆ ಅಪಘಾತಕ್ಕೆ ಈಡಾದಂಥ ವ್ಯಕ್ತಿಯನ್ನು ಆಸ್ಪತ್ರೆಗೆ ಸೇರಿಸಿದರೆ ಅವರ ಜೀವನವನ್ನು ಕೂಡ ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ, ಜೀವವನ್ನು ಕೂಡ ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ಹೇಳ್ತಾನೆ. ಹಾಗೆಯೇ ಭೀಮಗೌಡ ಪಾಟೀಲ್ರೆ, ನಿಮ್ಮ ರಸ್ತೆ ಸುರಕ್ಷತೆಗೆ ಸಂಬಂಧಪಟ್ಟಾಗೆ ಕೇವಲ ಒಂದು ದಿವಸ ಮಾತಾಡಿದ್ರೆ ಸಾಲದು. ಇದು ಇದು ನಾವು ಇವತ್ತು ಮಾತನಾಡಿದ್ದು ಒಂದು ಸಮುದ್ರದ ಬೊಗಸೆಯಷ್ಟು ನೀರನ್ನು ತೆಗೆದುಕೊಂಡ ರೀತಿಯಲ್ಲಿ ಮಾತಾಡಿದ್ದೀವಿ.
ಹೌದು ಹೌದೌದು ಹೌದೌದು.
ಆದರೆ
ಈಗ ಒಂದು ಸಮುದ್ರದಲ್ಲಿ ಒಂದು ಚರಿಗೆ ನೀರನ್ನು ನಾವು ತೆಗೆದುಕೊಂಡಷ್ಟು ಮಾತನಾಡಿದ್ದೇವೆ. ರಸ್ತೆ ಅಪಘಾತವನ್ನು ನಾವು ತಡೆಗಟ್ಟಬೇಕಂದ್ರೂ ಎವ್ರಿ ಮಿನಿಟ್ಸಲ್ಲಿ ನಾವು ಅದರ ಜೊತೆ ಹೋರಾಡಬೇಕು.
ಹೌದು ಹೌದು
ಎಲ್ಲ ಸಮಯವನ್ನು ಸದ್ಬಳಕೆ ಮಾಡಿಕೊಂಡು ರಸ್ತೆ ಉಪಯೋಗಿಸುವವರಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ನಾವು ಪ್ರತಿದಿನ ಮಾಡಬೇಕು.
ಹೌದು
ಮತ್ತು ಇನ್ನೊಂದು, ಈಗ ನಮ್ಮ ರೈತ ಬಾಂಧವರಿಗೆ ಒಂದು ಮನವಿ ಮಾಡಿಕೊಳ್ಳಬೇಕಂದ್ರೆ, ರಸ್ತೆಗಳು ವಾಹನ ವಾಹನಕ್ಕೆ ಮಾತ್ರ ಇರುತ್ತೆ. ಹಲವಾರು ರೈತರು ಏನು ಮಾಡ್ತಾರೆ, ತಮ್ಮ ಬೆಳೆಗಳನ್ನು ಒಕ್ಕಣೆ ಮಾಡುವ ದೃಷ್ಟಿಯಿಂದ ರಸ್ತೆಗಳಲ್ಲಿ ಹಾಕ್ತಾರೆ. ಅದು ತುಂಬ ರಸ್ತೆ ಉಪಯೋಗಿಸೋರಿಗೆ ತುಂಬ ಸಮಸ್ಯೆ ಆಗ್ತಾಯಿದೆ. ಹಲವಾರು ಆಕ್ಸಿಡೆಂಟ್ ಇದರಿಂದ ಆಗ್ತಾಯಿದೆ.
ಹೌದು.
ರೈತ ಬಾಂಧವರು ಈ ಥರ ಅವ್ರಿಗೂ ಅದರ ಬಗ್ಗೆ ಅರಿವು ಇದೆ. ಹಾಗೂ ಇದನ್ನು ರಸ್ತೆ ರಸ್ತೆಯನ್ನು ನಾವು ರಸ್ತೆ ವಾಹನಗಳಿಗೆ ಮಾತ್ರ ಉಪಯೋಗಿಸ್ಬೇಕಂತೇಳಿ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ತಮ್ಮ ಬೆಳೆಗಳನ್ನು ಬೇರೆ ರೀತಿಯಲ್ಲಿ ರಾಶಿಯನ್ನು ಮಾಡಬಹುದು.
ಹ್ಞೂ ಮಿಷಿನ್ ಹೌದು ಹೌದು.
ಇವಾಗಿನ ನಮ್ಮದು ಒಂದು ಹಲವಾರು ಟೆಕ್ನಾಲಜಿ ತುಂಬ ಇದೆ. ಅದಕ್ಕಾಗಿ ನಾವು ರ ವಾಹನ ವಾಹನ ಸವಾರರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ರೈತ ಬಾಂಧವರಾಗಲಿ ಸಾರ್ವಜನಿಕರಾಗಲಿ ನಮ್ಮ ಜೊತೆ ಕೈ ಜೋಡಿಸಬೇಕು.
ಸಾರ್ವಜನಿಕರು ನಿಮ್ಮೊಟ್ಟಿಗೆ ಕೈ ಜೋಡಿಸಲಿ. ಸಾಮಾನ್ಯವಾಗಿ ಹೇಳುವಂಥ ಹೆಲ್ಮೆಟ್ ಧರಿಸೋದು, ಸೀಟ್ ಬೆಲ್ಟ್ ಹಾಕ್ಕೊಳ್ಳೋದು, ವಾಹನದ ಮಿತಿಯಾದಂಥ ಒಂದು ಚಾಲನೆ ಇರಲಿ, ಮಿತಿಯಾದ ವೇಗ ಇರಲಿ, ಇವೆಲ್ಲವೂ ಕೂಡ ಆ ಕ್ಷಣಕ್ಕೆ ದಿನನಿತ್ಯ ಎಚ್ಚರಿಸುವಂತಹ ಒಂದು ಕ್ರಮ. ನೀವು ಯಾವುದೇ ಒಂದು ವಾಹನವನ್ನು ಮನೆಯಿಂದ ಹೊರಕ್ಕೆ ತೆಗೆದುಕೊಳ್ಳಲೇ ಮೊತ್ತ ಮೊದಲನೇದಾಗಿ ನಿಮ್ಮ ಕುಟುಂಬವನ್ನು ನೆನೆಸ್ಕೊಂಡು ಡ್ರೈವ್ ಮಾಡಿ. ನೀವು ಸುರಕ್ಷಿತವಾಗಿರ್ತೀರಿ, ನಿಮ್ಮ ಕುಟುಂಬವೂ ಸುರಕ್ಷಿತವಾಗಿರುತ್ತೆ. ಅಪಘಾತ ಮುಕ್ತ ದೇಶ ನಮ್ಮದಾಗಲಿ ಎನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ಧನ್ಯವಾದಗಳು. ತಮಗೂ ಕೂಡ ಧನ್ಯವಾದಗಳು.
ಧನ್ಯವಾದಗಳು.
Thank you.
ಇದುವರೆಗೆ ಮೂವತ್ತಾರನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಅಂಗವಾಗಿ ಸಾರಿಗೆ ಇಲಾಖೆಯ ಶಿವಮೊಗ್ಗ ವಿಭಾಗದ ಜಂಟಿ ಸಾರಿಗೆ ಆಯುಕ್ತರಾದ ಭೀಮನಗೌಡ ಪಾಟೀಲ್ ಹಾಗೂ ಶಿವಮೊಗ್ಗದ ಆರ್ಟಿಒ ಮುರುಗೇಂದ್ರ ಶಿರೋಳ್ಕರ್ ಅವರೊಂದಿಗೆ ವಿಶೇಷ ಸಂವಾದ ಕೇಳಿದಿರಿ. ಈ ಸಂವಾದವನ್ನ ನಡೆಸಿಕೊಟ್ಟವರು ಆಕಾಶವಾಣಿ ಭದ್ರಾವತಿ ಮತ್ತು ಚಿತ್ರದುರ್ಗ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.